ಇವು ಜೋಳ ನೋಡ್ರಿ, ಇದ್ರದ್ದು ನುಚ್ಚು ಹಾಕ್ಸ್ಕೊಂಬಂದೀನಿ ರೀ ಇಲ್ಲಿಗ. ಈಗ ಈ ಜೋಳ ಒಯ್ದು ಈ ಥರ ನುಚ್ಚು ಹಾಕ್ಸ್ಕೊಂಬಂದೀನಿ ನೋಡ್ರಿ. ಈಗ ಇದ್ರದ್ದು ಸಂಗಟಿ ಮಾಡ್ದೆ ಆತು ನೋಡ್ರಿ, ಜೋಳದ ನುಚ್ಚಿನ ಸಂಗಟಿನ. ಈಗ 1 ಕಿಲೋ ಹಾಕ್ಸ್ಕೊಂಬಂದೀನಿ ನೋಡ್ರಿ. ಈಗ ಜೋಳದ ನುಚ್ಚು ಇದ್ರ ಸಂಗಟಿ ಮಾಡ್ದು ಹೇಳ್ತೀನಿ ರೀ ಸದ್ಯಕ್ಕೆ. ಇವನ್ನ ಮುಂಜಾನೆ ನೆನೆ ಇಟ್ಟೀನಿ ರೀ ಒಂದು ವಾಟೆ, ಅಂದ್ರೆ ಒಂದು ಜಾಂಬುದಷ್ಟು. ಈಗ ಇದನ್ನ ಏನು ಮಾಡ್ತೀನಿ, ತೊಳಿತೀನಿ ರೀ. ಸಂಜೆನೇ ಮಾಡಾಕುಂತೀನಿ ರೀ ಜೋಳದ ನುಚ್ಚು. ಈಗ ನೀರು ತೆಗೆದು ಬೇರೆ ನೀರು ಹಾಕ್ತೀನಿ ನೋಡಿರಿ. ಮುಂಜಾನೆ ನೆನೆ ಇಟ್ಟಿತ್ತು ರೀ ಅದನ್ನ. ಈ ನೀರು ತೆಗೆದು ಹೊಸ ನೀರು ಹಾಕಿ ನೋಡಿರಿ. ಸದ್ಯ ನೀರು ತೆಗ್ದು ನೋಡಿರಿ. ಇದ್ರಲ್ಲೇ ಒಂದು ವಾಟೆ ಹಾಕಿ ನೋಡಿರಿ. ಇದ್ರಲ್ಲೇ 4 ನೀರು ಹಾಕ್ತೀನಿ ನೋಡಿರಿ. 2, ಇನ್ನೊಂದು ತರ್ತೀನಿ ತಡ್ರಿ. 3, 4, 4 ಹಾಕಿದ್ ನೋಡ್ರಿ. ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ ನೋಡ್ರಿ. ಈಗ ಗ್ಯಾಸ್ ಚಾಲೂ ಮಾಡ್ತೀನಿ ನೋಡ್ರಿ. ಚಾಲೂ ಮಾಡಿ ತಿರುವುದು ನೋಡ್ರಿ. ಈ ಜೋಳದ ನುಚ್ಚಿನ ಸಂಗಟಿ ಮಾಡಕ್ಕೆ ಕುಂತೀನಿ ರೀ. ಈಗ ಸ್ವಲ್ಪ ಜೋರು ಇಡ್ರಿ, ಒಂದು ಅರ್ಧ ಕುದಿಯನ ಸಣ್ಣ ಮಾಡಿರಿ. ಇದ್ರೊಳಗೆ ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ ಗಟ್ಟಿನ ಮೊಸರು ಹಾಕಿ ಉಂಡ್ಬಿಡೋದು ನೋಡ್ರಿ. ಮ್ಯಾಗ ಗುರುವಾರ ಚಟ್ನಿ ಹಾಕ್ಕೊಂಡು ಆರು ತಣ್ಣಗಾಗಿನ ಕಲಸ್ರಿ. ಈಗ ತಿರ್ವಾಕ್ ಕುಂತೀನಿ ನೋಡ್ರಿ. ಈಗ ನಾನು ಈ ಅಡ್ಗೆ ಚಾನಲ್ ತೆಗ್ದಿದ್ದ ಉದ್ದೇಶ ಬೇರೆ ಐತೆ ನೋಡ್ರಿ. ಯಾಕಂದ್ರೆ ನನ್ನ ಅಡ್ಗೆ ಚಾನಲು ಅಕೌಂಟಿಗೆ ದುಡ್ಡು ಬಂದಿಂದ ಆ ದುಡ್ಡು ನಾನು ಅನಾಥಾಶ್ರಮಕ್ಕೆ ಕೊಡ್ತೀನಿ ರೀ. ಅದನ್ನು ನಾ ಬಳಸಂಗಿಲ್ಲ ರೀ. ಯಾಕಂದ್ರೆ ಅಮೀನ್ ಗಿಡದಾಗ ಒಂದು ಅನಾಥಾಶ್ರಮ ಐತ್ರಿ, ಅಂಧ ಮಕ್ಕಳ ಆಶ್ರಮ. ಅಲ್ಲಿ ಕೊಡ್ತೀನಿ ರೀ ಇಷ್ಟು ದುಡ್ಡನ್ನ. ನಾ ಇಟ್ಕೊಳಂಗಿಲ್ಲ ರೀ, 1 ರೂಪಾಯಿ ಇಟ್ಕೊಳಂಗಿಲ್ಲ ರೀ. ಅದಕ್ಕೋಸ್ಕರ ಈ ಚಾನಲ್ ತೆಗ್ದೀನಿ ರೀ ನಾನು. ಆ ದುಡ್ಡು ಕೊಡೋ ಹೊತ್ನ್ಯಾಗ ನಾನು ಅವತ್ತು ಆ ವಿಡಿಯೋನು ಹಾಕ್ತೀನಿ ರೀ ನಿಮ್ಗೆ ಹೊಳ್ಳಿ. ನಿಮ್ಗೆ ಸುಳ್ಳು ಅನ್ನಿಸ್ಬಾರ್ದು ನೋಡಿರಿ. ಮತ್ತು ನಾ ಅವತ್ತು ನಿಮ್ಮ ಕಣ್ಣಿಗೆ ಬೀಳ್ತೀನಿ ರೀ, ಯಾರು ಅನ್ನೋದು. ಆಶ್ರಮದಾಗ ಹೋಗೇ ನಾನು ಒಂದು ವಿಡಿಯೋ ಮಾಡ್ತೀನಿ ರೀ. ಅವತ್ತು ನಾನು ಅದ್ರೊಳಗೆ ಕಾಣಿಸ್ತೀನಿ ನಿಮ್ಗೆ. ನಾನು ಯಾರು ಅನ್ನೋದು ನಿಮ್ಗೆ ಅವತ್ತು ಗೊತ್ತಾಗುತ್ತೆ ನೋಡಿರಿ. ಗಟ್ಟಿ ಕುಂತತ್ರಿ. ಈಗ ಕುದೀತು ನೋಡಿರಿ. ಇಷ್ಟು ಅಳಕ್ಕಿದ್ದಾಗ ಬಂದ್ ಮಾಡ್ಬೇಕು ರೀ. ಇದು ಆರಿಂದ ಗಟ್ಟಿ ಆಗತ್ತೆ ರೀ ಇದು. ಇಷ್ಟ ನೋಡಿರಿ. ಹೊಳ್ಳಿ ನಾವು ಏನು ಮಾಡ್ಬೇಕು ರೀ, ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ ಇದು ಗಟ್ಟಿನ ಮೊಸರು ಹಾಕಿ ಗುರ ಚಟ್ನಿ ಹಾಕೊಂಡು ಉಂಡ್ಬಿಡೋದು ನೋಡಿರಿ. ಈಗ ತಯಾರಾತು ನೋಡಿರಿ ಜೋಳದ ನುಚ್ಚಿನ ಸಂಗಟಿ. ಈಗ.
ಈಗ ತಯಾರಾತು ನೋಡ್ರಿ ಜೋಳದ ನುಚ್ಚಿನ ಸಂಗಟಿ. ಈಗ ಗ್ಯಾಸ್ ಬಂದ್ ಮಾಡಿದ್ರಿ. ಆರು ತಣ್ಣಗಾಗಿನ ಗಟ್ಟಿ ಆಗತ್ತೆ ರೀ. ನಿಮ್ಗೆ ಅವತ್ತು ನಾ ಭೇಟಿ ಹಾಕೀನಿ ರೀ ಹೊಳ್ಳಿ ಆಶ್ರಮದಾಗ. ನಾ ಯಾರಂತ ಅವತ್ತು ನಿಮ್ಮ ಕಣ್ಣಿಗೆ ಬೀಳ್ತೀನಿ.